ಹಲೋ, ನಾನೊಂದು ಈಗ ಒಂದು ರಂಗಗೀತೆ ಹಾಡ್ತೀನಿ. ಕುರುಕ್ಷೇತ್ರ ತಮಗೆಲ್ಲ ಗೊತ್ತೇ ಇದೆ. ಅಭಿಮನ್ಯುವಿನ ಚಕ್ರ ವ್ಯೂಹ ಅದು ಬರಬೇಕಾದಂಥ ಒಂದು ಸಂದರ್ಭ. ಧರ್ಮರಾಯ ಭೀಮಾದಿಗಳು ಏನು ಚಿಂತಾಕ್ರಾಂತರಾಗಿರ್ತಾರೆ. ಪದ್ಮವ್ಯೂಹನ ಭೇದಿಸ್ತಕ್ಕಂಥ ಉಪಾಯ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಗೊತ್ತಿದ್ದಂಥ ವ್ಯಕ್ತಿಗಳಿಬ್ಬರೂ ಕೂಡ ಮಹಾನ್ ಚೇತನಗಳು ಬೇರೆ ಕಡೆ ಯುದ್ಧ ಮಾಡ್ಲಿಕ್ಕೆ ಹೊರಡಿತಾರಲ್ಲ, ಅಂಥ ಸಂದರ್ಭದಲ್ಲಿ ಚಕ್ರವ್ಯೂಹನ ಭೇದಿಸ್ತಕ್ಕಂಥ ಅಂತ ಪರಿಣಿತಿ ಯಾರು ಪಡೆದಿದ್ದಾರೆ, ಏನಪ್ಪಾ ಏನ್ ಮಾಡೋದು ಅಂತ ಜಿಜ್ಞಾಸೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನಿದ್ದೀನಿ ಅಂತ ಬರ್ತಕ್ಕಂಥದ್ದು ನಮ್ಮ ಯಾರು ಅಭಿಮನ್ಯು ಅಂತ ಗೊತ್ತಿದೆ ನಿಮಗೆ. ವೀರಧನುಂಜಯನೆನ ತಂದೆಯನೇ, ವೀರಧನುಂಜಯನೆನ ತಂದೆಯನೇ, ಭಯವೇನೆಂಬುದನರಿಯೇ, ದ್ರೋಣನ ಚಕ್ರವ್ಯೂಹವ ಭೇದಿಸಿ, ದ್ರೋಣನ ಚಕ್ರವ್ಯೂಹವ ಭೇದಿಸಿ ವೀರಾಗ್ರಣಿ ಮೆರವೇ. ರುದ್ರನ ಮೆಚ್ಚಿಸಿ ಅಭಿಮನ್ಯು, ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ವೀರವರ ನನುಗನು ನೀನು, ನಿನ್ನ ಶೌರ್ಯದಲ್ಲಿ ಮೆರೆಯಲಿ ರಣಭುವಿ ಹೂಮಳೆಗರೆಯಲಿ ಸುರಗಣವೂ. ಕೌರವ ವೀರರ ಹೃದಯವ ಭೇದಿಪುದನ್ನಯ ಧನುಷ್ಟಂಕಾರ, ಕೌರವ ವೀರರ ಹೃದಯವ ಭೇದಿಪುದನ್ನಯ ಧನುಷ್ಟಂಕಾರರವ ವೈರಿಗಳೆದಗಳ ನಡಿಗಿಪುದನ್ನಯ ವಿಜಯ ಧ್ವನಿ ಜಯ ಓಂಕಾರ. ಇದೆಂಥ ಮಾತು ದೊಡ್ಡಪ್ಪ! ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ರಾರಾಜಿಸುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು ತಡವು ಮಾಡದೆನಗೆ ಕೊಡು ನೀ ಅಭಯ. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು ತಡವು ಮಾಡದೆನಗೆ ಕೊಡು ನೀ ಅಭಯ. ಹಿಡಿದು ದ್ರೋಣನ ಚಕ್ರವ್ಯೂಹವ, ಹಿಡಿದು ದ್ರೋಣನ ಚಕ್ರವ್ಯೂಹ ಭೇದಿಸಿ ಕಡಿದು ವೈರಿಗಳ ನಾಮ್ ರಣದೊಳು ದುರುಳರ ಶಿರಗಳ ನೀಗ, ರಣದೊಳು ದುರುಳರ ಶಿರಗಳ ನೀಗ ಜರಿದು ತರುವೆನು ಜವದೊಳೀಗಲೇ. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು ತಡವು ಮಾಡದನಗೆ ಕೊಡು ನೀ ಅಭಯ. ಜೈ ಹಿಂದ್, ಜೈ ಕರ್ನಾಟಕ.